ಅಯ್ಯೋ ಅಯ್ಯೋ, ಇಂಥವಳಕ್ಕೋಸ್ಕರ ನಾನು ಎಲ್ಲರೂ ನಿಷ್ಠುರ ಮಾಡ್ಕೊಂಡಿದ್ದು. ಎಂಥ ಪಾಪಿ ಇವಳು. ತೂ, ಈ ಜನ್ಮದಾಗಂತೂ ಸತ್ತೋಗುತ್ತೆ, ಇನ್ನೊಂದು ಜನ್ಮದಾಗ ಅವಳಂತೂ ನಾನು ಕ್ಷಮಿಸಲ್ಲ ಕ್ಷಮಿಸಲ್ಲ, ಬೇಕಾಗಿಲ್ಲ ಇವಳಂಕ. ನಮ್ಮಣ್ಣ ಮಗಳು ನಮ್ಮಣ್ಣ ಮಗಳು ಅಂತ ತಲೆ ಮೇಲೆ ಕೂತ್ಕೊಂಡಿದ್ಲು. ಎಂತ ಮೋಸ ಮಾಡ್ಬಿಟ್ಲು. ನಾನು ಸತ್ತಾಗ ಒಂದು ತೊಟ್ಟು ಕಣ್ಣೀರು ಹಾಕು ಅಂತಂದ್ರೆ ನಮ್ಮ ಅಕ್ಕನ ಹಾಕಲ್ಲ ಅಂತಾಳಲ್ಲ ಇವಳು. ಎಂಥ ಪಾಪಿ ಇರಬೇಕು.
ಇದಕ್ಕ ನಮ್ಮ ಅಮ್ಮ ಹಿಂಗೆ ಹೇಳ್ತಾವಳೆ? ಮಾ, ಅಮ್ಮ, ಯಾಕಮ್ಮ ಹಿಂಗೆ ಹೇಳ್ತಾ ಇದೆಯಾ? ಏನಾಯ್ತು?
ದೊಡ್ಡನೆ, ನಿನ್ನೆಂದು ನೋಡ ಎಷ್ಟು ಮೋಸ. ನಾನು ಸತ್ತೋಗಿದ್ದೀನಿ, ಒಂದು ತೊಟ್ಟು ಕಣ್ಣೀರು ಹಾಕ್ತಾ ಇಲ್ಲಲೇ. ದೊಡ್ಡನೆ, ನೀನು ಸತ್ತೋಗ್ಬಿಟ್ಟೇನಾ? ಹೋಗ್ಲಿ ಬಿಡ, ಅಂತವಳ ಜೊತೆಗಿರೋ ಬದಲು ಸತ್ತೋಗಿ ಒಳ್ಳೆ ಕೆಲಸನೇ ಮಾಡ್ದೆ. ನಾನು ನಿನ್ ಜೊತೆಗಿರೋಣ ಬಿಡ, ಅವಳೊಬ್ಳು ಪಾಪಿ.
ಎದ್ದೇಳ ಮತ್ತೆ, ಯಾರು ಸತ್ತೋಗಿರೋದ? ಎದ್ದೇಳ ಮೇಲಕ್ಕೆ.
ನಾನು ಸತ್ತೋಗಿದ್ದೀನ ದೊಡ್ಡನೆ, ನೋಡು ಅಲ್ಲಿ ಹೆಣ ಮಲಗ್ಸೋರು ನಂದು. ನಾನು ದೆವ್ವಾಗಿ ಬಂದಿದ್ದೀನಿ.
ವಾ, ನಿಂಗೆಲ್ಲ ಹುಚ್ಚಿಗೆ ಚಿಡ್ದಿರ್ಬೇಕು. ಎದ್ದೇಳಮ್ಮ.
ಹುಚ್ಚಿಲ್ಲಪ್ಪ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನೋಡು. ಸರೋಜಿ ಬೋಂಡಾಗ್ಲಿ ಮಾಡ್ಕೊಂಡು ಅಲ್ಲಿ ಕೂತವಳು ನೋಡು. ಅವಳ ಸ್ನೇಹಿನು ಸರೋಜಿ ಇಬ್ರು ಬೋಂಡಾಗ್ಲಿ ತಿನ್ಕೊಂಡವ್ರಪ್ಪ. ನನ್ನ ಮೊಮ್ಮಗನ ಆದಿಶಂಕರ್ನು ರಾಮ್ನು ಚೈತನ್ಯ ಎಲ್ಲರೂ ಅಳ್ತಾವ್ರೆ.
ಮಾ, ಇವಾಗ ಎದ್ದೇಳ್ತಿಲ್ಲ, ಎರಡು ಬಿಲ್ಲ ನಿಂಕ.
ನೀನು ಅಂತವನೇನಾ? ನೀನು ಅಂತವನೇ ಬಿಡ. ಸತ್ತ ಮೇಲೆ ನೆಮ್ಮದಿ ಇಲ್ಲ ನಂಗ. ನೀನ್ ಬೇರೆ ನಿಗಿರ್ಕೊಂಡಿದ್ಯಾ, ನಿನ್ನಿಂದ ನಂಗೆ ನೆಮ್ಮದಿನೇ ಇಲ್ಲ.
ಮಾವು, ಎದ್ದೇಳಮ್ಮ, ಎದ್ದೇಳ ಮೇಲಕ್ಕೆ.
ಸತ್ತಿರೋರು ಹೆಂಗೆ ಎದ್ದೇಳ್ತಾರೆ, ಹೆಂಗೆ ಎದ್ದೇಳ್ತಾರೆ? ನಾನು ನಿನ್ ದೆವ್ವ ಆಗೋಗ್ಬಿಟ್ಟಿದ್ರಿ ಬಿಡ.
ಎದ್ದೇಳಮ್ಮ.
ಅಯ್ಯೋ, ಯಾಕೋ ಹಿಂಗ್ ಹೋಯ್ತಾ ಇದ್ಯಾ?
ಎದ್ದೇಳಂದ್ರೆ ತಲೆ ಎಲ್ಲ ಮಾತಾಡ್ತಾಳೆ. ಎದ್ದೇಳ ಮೇಲಕ್ಕೆ. ನಾನು ಅಲ್ಲಿ ಸಿಮೆಂಟ್ ಕೆಲಸ ಮಾಡ್ತಾ ಇರೋರು ಅಷ್ಟು ಮೆಟ್ಲೇನೋ ಇಕ್ತಾವ್ರೆ, ಅಲ್ಲಿ ನಿಂತ್ಕೊಂಡಿದ್ರೆ ಏನೋ ಬಡ್ಕೊಂತಾವಳೆ.
ಅಯ್ಯೋ, ನಮ್ಮ ಅಕ್ಕನ ಎತ್ತದ್ಲ, ಆಶಂಕರ್ನ ಎತ್ತದ್ನ, ರಾಮು ಎತ್ತದ್ನ? ಅಯ್ಯೋ, ಹಂಗಾರೆ ನಾನು ಸತ್ತೋಗಿಲ್ಲ. ಎಂತ ಕೆಲಸ ಆಗೋಗ್ಬಿಡ್ತು, ಸತ್ತೋಗಿದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದೀನಲ್ಲ. ಅಯ್ಯೋ, ಫಸ್ಟ್ ನನ್ನ ಮೊಮ್ಮಕ್ಕಳು ಮಾತಾಡ್ಸ್ಬೇಕು. ಹ್ಞೂ, ಮಾತಾಡ್ಸ್ಬೇಕು ನನ್ನ ಮೊಮ್ಮಕ್ಕಳನ್ನ. ಓಹೋ, ಏನಪ್ಪ ಇದು ಹಿಂಗೆ ಮಾಡಾಕ್ಬಿಟ್ಟವ್ರೆ, ಸುಣ್ಣ ಬಣ್ಣ ಬೆಳೆದ್ಬಿಟ್ಟು. ಹ್ಞೂ, ಎಷ್ಟು ಚೆನ್ನಾಗಿ ಮಾಡೋರು ನೋಡು. ಅಯ್ಯೋ, ಹೆಂಚುಗಳು ಬೆಳ್ದಿರೋದು ನೋಡಪ್ಪ. ಹ್ಞೂ, ಕೆಮ್ಮಣ್ಣು. ಹ್ಞೂ, ಚೆನ್ನಾಗದಪ್ಪ, ಚೆನ್ನಾಗದೆ. ಇವಾಗ ಒಂದು ಕಳೆ ಬಂತು ನೋಡಿ ನಮ್ಮ ಮನೆಕ. ಇದಕ್ಕ ಇಲ್ಲಿ ಮೆಟ್ಟಗ್ಲಿಕ್ಕವ್ರೆ, ಏನೋ ಹಿಂಗೆ ಹಂಗೆ ಹೋಗಕ್ಕಿಕ್ಕವ್ರೇನೋ. ಓ, ಇದೇನು ಇಲ್ಲಿ ಹಿಂಗೆ ಮಾಡಿಬಿಟ್ಟವ್ರೆ? ಹ್ಞೂ, ಎಷ್ಟು ಚೆನ್ನಾಗಿ ಮಾಡೋರು ನೋಡು. ಓಹೋ, ಇದೇನು ನಮ್ಮನೆನಾ? ಹಾಂ.
ಮಾ, ಅಲ್ಲಿಗೆಲ್ಲ ಹೋಗ್ಬೇಡ, ಇವಾಗ ಸಿಮೆಂಟ್ ಮಾಡಿರೋದು ಎಲ್ಲ ತುಳಿಬೇಡಮ್ಮ. ಆ ಬಣ್ಣಕ್ಕೆಲ್ಲ ಮುಟ್ಗಿಟ್ಬಿಟ್ಟಯ್ಯ. ಏನ ಅಪ್ಪ ನನ್ನ ಬೈತಾನೆ, ಬಾಯಿ ಕಡ್ಕ. ನಾನು ಆವಾಗಿಂದ ಹುಡುಗರು ಓದ್ತಾ ಇದ್ರು ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ, ನಾನು ನಿಲ್ಸಿ ನೀರು ಹೋಗಿದ್ಯಾ?
ಅಯ್ಯೋ ದೊಡ್ಡನೇ, ಏನೋ ಇದು ಮನೆನ, ಏನೋ ಇದು ಹಿಂಗದೆ?
ಅಮ್ಮ, ಮೆಟ್ಟಿಗೆ ಮೇಲೆ ಎಕ್ಬೇಡಮ್ಮ.
ಇಲ್ಲ ಇಲ್ಲ, ದೂರದಿಂದಲೇ ನೋಡ್ತಾ ಇದ್ದೀನಿ. ಓ, ಇದನ್ನೆಲ್ಲ ಒಂದೇ ಏಕ ಮಾಡ್ಬಿಟ್ಟವ್ರೆ. ಅಲ್ಲಿ ದಾರಿ ಇತ್ತು ಓಡಾಡಕ್ಕ. ಹೋಗಿ ಬಾಗಿಲು ಮುಚ್ಚಿಬಿಟ್ಟವನೆ. ಹ್ಞೂ, ಹೋಲ್ಬಿಡು. ಅಲ್ಲ, ಗೋಡೆ ಕಟ್ಟಿರ ಮುಚ್ಚಿರೋದು ನೋಡ, ಬಾಗಿಲನ್ನ ಗೋಡೆನ ಕಟ್ಟಬೇಕಾಗಿತ್ತು. ಹ್ಞೂ, ಹಿಂಗಿಕ್ಕಿ ಒಳಕ್ಕೆ ಹೋಗೋದು. ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಮಾಡಿಸ್ಬಿಟ್ಟವನೆ. ಇದು ನೋಡಪ್ಪ, ಹಳೆಯ ಮನೆಗಳು ಹಳೆ ಗೋಡೆಗಳು ಇದ್ದಿತ್ತು ಹೆಂಗದೆ. ಈ ಕರಿ ಬಣ್ಣ ಅದೆಲ್ಲಿಂದ ತಂದ್ರ? ಹ್ಞೂ, ಕಂಬಗಳು ಚೆನ್ನಾಗಿ ಬಂದವ್ರೆ.
ಬಾಮ ನೀನು ಈ ಪಕ್ಕ ಆ ಬೊಗ್ಗದ್ರಾಗ ಮುಂದಕ್ಕೆ ಬಿದ್ಗಿದ್ದೆಯಾ?
ಇಲ್ಲ ಇಲ್ಲ, ನೋಡ್ತಾ ಇದ್ದೀನಿ.
ಎರಡು ಮೂರು ದಿವಸ ಆ ಕಡೆಗೆ ಯಾರು ಹೋಗಕ್ಕೆ ಆಗಲ್ಲ.
ಅಲ್ಲ, ಎಷ್ಟು ಜನ ಬಂದಿದ್ರು? ಇಷ್ಟು ಬಿರಿನ್ ಕೆಲಸ ಮುಗಿಸ್ಕೊಂಡು ಹೋಗೋರೆ?
ಅವರ ಒಂದು ಹತ್ತು ಹನ್ನೆರಡು ಜನ ಬಂದಿದ್ರು. ಗರ್ಚುಚೋರ್ ಮನೆ ಬಣ್ಣ ಬಳ್ದು ಅಲ್ಲೆಲ್ಲ ಏನೋ ಗೋಡೆಗೆ ಸರ್ ಮಾಡೋದಿತ್ತಂತೆ. ಅದು ಸರಸ್ವತಿ ಅವ್ರ ಮನೆ ಒಳಗ ಈಚೆ ಎಲ್ಲ ಅಲ್ಲೊಂದಷ್ಟು ಜನ ಕೆಲಸ ಮಾಡ್ತಾವ್ರೆ.
ಓ, ಸರಸ್ವತಿ ಅವ್ರ ಮನೆಗೂ ಬಣ್ಣ ಬಲ್ದವ್ರಂತೆನಾ?
ಹ್ಞೂ ಬಲ್ದವ್ರಮ್ಮ, ಎಲ್ಲ ಮನೆಗಳು ಮೂರು ಮನೆಗಳು.
ಹೇಳ ನೋಡ್ಕೊಂಡು ಹೇಳಪ್ಪ. ಹ್ಞೂ, ವರಾಂಡ ಬೇಕು ಬೇಕು ಅಂತ ಇದ್ದು ನಿಮ್ಮ ಅಪ್ಪನ ಸರಿ ಮಾಡಿಸ್ಬಿಟ್ಟವನೆ. ಅವ್ರ ಅಪ್ಪನ ಅವ್ರ ಅಮ್ಮನ ಗ್ಯಾಪ್ ಕಾಣ್ತಾ ಅಪ್ಪನ್ಕ ಚೆನ್ನಾಗಿ ಮಾಡ್ಸೋನ್ ದೊಡ್ಡನೆ. ಒಂದು ಇಪ್ಪತ್ತು ಜನ ಬೇಕಾದ್ರೆ ಕೂತ್ಕೊಂಬದಿ ಮೆಟ್ಲದ ಮೇಲೆ.
ಹ್ಞೂ ಕಾಸನ್ನು ಕಮ್ಮಿ ಆಗತ್ತೇನಾ?
ಅಯ್ಯೋ, ಏನು ಮಾಡ್ತೀಯಪ್ಪ, ಏನು ಮಾಡ್ತೀಯ? ಬಂದವ್ರು ಮನೆ ನೋಡ್ತಾರೆ. ಆ ಶಂಕರ, ರಾಮು ಬರಪ್ಪ.
ಮಾ ಅವರೆಲ್ಲ ಅವ್ರ ಇಲ್ಲ ಅವ್ರು ನೋಡ ಹಳೆ ಮನೆಗ, ಅಲ್ಲಿ ಯಾರು ಇಲ್ಲಮ್ಮ, ಹೋಗ್ಬೇಡ ನೀನು ಮುಂದಕ್ಕ.
ಅಯ್ಯೋ, ನನ್ನ ಮೊಮ್ಮಕ್ಕಳು ನಂಗೆ ನೋಡ್ಬೇಕಾಗಿತ್ತಪ್ಪ.
ಎಲ್ಲ ಆ ಮನೆಗೆ ಅವ್ರು ನೋಡ ಹಳೆ ಮನೆಗ.
ಆ ಶಂಕರ, ಆ ಶಂಕರ, ರಾಮು.
ಅಯ್ಯೋ ಈ ಅಮ್ಮನ ಏನೋ ಮಾಡ್ತಾಳೆ. ಮಾ ಬಣ್ಣ ಇವಾಗ ಅಲ್ಲಿ ಬಂದಿರೋದ್ರಲ್ಲಿ ಕೂತ್ಕ ಮೇಡಮ್ಮ, ಈ ಕಡೆಗೆ ಬಾಮ್ಮ. ಥೂ, ಈ ಅಮ್ಮನ ಹತ್ರ ಹೇಳಕ್ಕಾಗಲ್ಲಪ್ಪ ನಂಕ. ಅಲ್ಲಿ ಕೂತ್ಕ, ಇಲ್ಲ ಹೋಗ ಹಳೆ ಮನೆಕ. ನಡಿ ಬದ್ದೆ ಕೂತ್ಕೊಂಬಿಡು.
ಆ ಶಂಕರ, ರಾಮು, ಲೇ ಆದಿಶಂಕರ.
ಏನಂತಿದ್ದಿ? ಏನು ಹೇಳು?
ಪಾಪ ಇಲ್ಲೇ ಬಾ ಇಲ್ಲೇ. ಅಯ್ಯೋ ನನ್ನ ಬಂಗಾರ ಮಗುವಮ್ಮ, ಬಮ್ಮ.
ಬೇಡ, ನೀನ್ ಯಾಕ ಬೈಯೋದ್ ನನ್ನನ್ನ? ಯಾಕ ಬೈಯೋದಿಲ್ಲ?
ತಪ್ಪಾಗೋಗ್ಬಿಡ್ತಪ್ಪ, ತಪ್ಪಾಗೋಗ್ಬಿಡ್ತು. ನಿಂಗೆ ಸಮಾಧಾನ ಆಗಂಗಿದ್ರೆ ಒಂದೆರಡು ಏಟು ಹಾಕ್ಬಿಡಪ್ಪ. ತಪ್ಪಾಗೋಯ್ತು ಆದಿಶಂಕರ, ನಾನು ನಿನ್ನ ಮೇಲೆ ಬೈಯಲ್ಲಪ್ಪ. ನೀವೇ ನನ್ನ ದೇವ್ರುಗಳು. ನನ್ನ ಮೊಮ್ಮಕ್ಕಳನ್ನ ಎಷ್ಟು ಬೈತಾ ನಾನು ನೋಡು, ಎಂಥ ಪಾಪಿ ನೋಡು. ನನ್ನಂತವಳು ಬದುಕಿರ್ಕೊಡ್ದ ಆದಿಶಂಕರ, ಎಲ್ಲ ನಾನು ದೂರ ಹೋಗಿ ಸತ್ತನ ಹೋಗ್ಬಿಡ್ತೀನಿ ಆದಿಶಂಕರ.
ಅವರ ಕಲ್ಲಿಡು, ಯಾಕ ಅಳೋದ್ ನೀನ? ಅವರ ಹ್ಮ್ ಆತಿ ಏನ್ ಮಾಡಕ್ಕಲ್ಲ ಅವರ ನೀನ.
ನಂಗೆ ಬುದ್ಧಿ ಬಂದದಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ ಆದಿಶಂಕರ.
ಓಯ್ ಗುರು, ಅದಕ್ಕೆಲ್ಲ ಯಾಕತ್ಯ? ಅದಕ್ಕೆಂತಡು ಅದಕ್ಕೆಂತಡು ಲೇ ಇಲ್ಲಿಗೇನ್ ಬಾರೆ ಲೇ, ಬೋಕಂತ ಆಯ್ತಾಳೆ ಬೋಕಂತ ಆಯ್ತಾಳೆ. ಛ, ಏನಂತಿದ್ಯಾ? ಯಾಕ ಏನಾತ?
ಹಾಂ, ಏನೂ ಇಲ್ಲಮ್ಮ. ಊಟ ತಿಂದೇನಪ್ಪ?
ಇನ್ನ ಇವಾಗ ಅಜ್ಜ ಮಾತಾವ್ರೆ, ಬಾ ಅವಳಕ್ಕೆ ಹೋಗೋಣ ಬಾ. ಇಲ್ಲೆಲ್ಲ ಬಣ್ಣ ಬಳಿತಾವ್ರೆ, ಎಲ್ಲ ಬೆಚ್ಚತಂತೆ ಮೆಚ್ಚತೈತ.
ಇಲ್ಲ, ನಾನು ನಿಮ್ಮ ಸರಸ್ವತಿ ಅತ್ತೆ ಮನೆ ಹತ್ರಕ್ಕೆ ಹೋಗ್ಬೇಕು. ನನ್ನ ಕರ್ಕೊಂಡು ನಡಿ ಸ್ವಾಮಿ. ಹ್ಞೂ, ಕರ್ಕೊಂಡು ನಡಿ ನಿಧಾನವಾಗಿ. ಸರಸ್ವತಿ ಅತ್ತೆನ ಹಬ್ಬ ಇದ್ಬಿಟ್ಟಿದ್ದೀನಿ, ತಪ್ಪಾಯ್ತು ಅಂತ ಹೇಳ್ತೀನಿ. ನಡಿಯಪ್ಪ, ಕರ್ಕೊಂಡು ನಡಿಯಪ್ಪ.
ಹ್ಞೂ ತಡಿ. ಏನಂತಿದ್ಯಾ?
ಏನೂ ಇಲ್ಲ, ನಿಮ್ಮ ಅಮ್ಮನ ಕೈ ಹೇಳಪ್ಪ ನನ್ನನ್ನು ಮಾತಾಡ್ಸು ಅಂತ. ಹಾಂ ಹೇಳು ನಿಮ್ಮ ಅಮ್ಮನ ಕೈ, ಆಯ್ತಾ? ನನ್ನ ತಪ್ಪಾಗೋಯ್ತಪ್ಪ, ಇನ್ನು ಮೇಲೆ ಯಾರನ್ನೂ ಏನು ಅನ್ನಲ್ಲ, ನನ್ನ ತಪ್ಪಾಗೋಗ್ಬಿಡ್ತು.
ಯಾರು ನಮ್ಮ ಅಮ್ಮನ? ಚಾವ ಜಮ್ನೆ?
ಅಲ್ಲಪ್ಪ, ನಿಮ್ಮ ಅಮ್ಮನ ಸರೋಜಮ್ಮನಲ್ಲ. ಹ್ಞೂ, ಸಾವಿತ್ರಿ ನಿಮ್ಮ ಅಮ್ಮನು.
ಶ ಮಾತಾಡ್ಬಾರ್ದು, ಗಲ್ಲಿಡಿಡೋದು ನೀನು. ಹಂಗಾರೆ ನಮ್ಮ ಅಮ್ಮನ ಯಾರು?
ನಿಮ್ಮ ಅಮ್ಮನ ಸರೋಜಿ, ಆದಿಶಂಕರ್ನವ್ರ ಅಮ್ಮನು ಸಾವಿತ್ರಿ. ನಿಮ್ಮ ಅಮ್ಮನ್ಕ ನೀನು ಚೈತನ್ಯ ಇಬ್ಬರು ಹುಟ್ಟಿದ್ರೆ ಹೆಣ್ಮಕ್ಳು ಅಂತ ಅಂದ್ಬಿಟ್ಟು ಆದಿಶಂಕರ್ನ ಎತ್ತಿ ನಿಮ್ಮ ಅಮ್ಮನ ಕೊಟ್ಟಿದ್ದು. ಹ್ಞೂ, ಸಾಕು ಅಂತ. ನಿಮ್ಮ ಅಮ್ಮನ ಸರೋಜಿ, ಆದಿಶಂಕರ್ನವ್ರ ಅಮ್ಮನ ಸಾವಿತ್ರಿ.
ಹಂಗಾರೆ ಸಾವಿತಮ್ಮ ನಮ್ಮ ಅಲ್ಲ ಸರೋಜಮ್ಮ ನಮ್ಮ ಅಮ್ಮನ.
ಹ್ಞೂ, ಸರೋಜಿನ ನಿಮ್ಮ ಅಮ್ಮನು.
ಕಲ್ಲಿಡಿರ ಅನ್ಸುತ್ತಿ ನೀನು. ಬಾಯಿ ಚಂದಿರ.
ಸುಮ್ಮನೆ ಇರಪ್ಪ. ಓ, ಏನು ಆ ವಿಷಯನ ಮುಚ್ಚಿಕೊಂಡು ಏನು ಮಾಡಬೇಕು? ಇರೋದನ್ನ ಹೇಳ್ಬೇಕು. ಒಂದಲ್ಲ ಒಂದು ದಿವಸ ತಿಳಿಬೇಕು ತಾನೆ.
ನಿನ್ ಬಾಯಿ ಚಂದಿರ. ಚಾಬಿತಮ್ಮ, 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 ಚಾಬಿತಮ್ಮ. ತೂ ಇವಳು ಇನ್ನೇನೇನ್ ಮಾತಲ್ಲ, ನಿನ್ ಕಲ್ಲಿರನ್ನೇ ಇರಲ್ಲ ಅನ್ಸುತ್ತೆ.
ಅಯ್ಯೋ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಚಿಕ್ಕವನು ಸಾವಿತ್ರಿ, ಅವ್ರ ಅಪ್ಪನು ಅವ್ರ ಅಮ್ಮನ ದೊಡ್ಡವನು ಸರೋಜಿ. ಇರೋದನ್ನ ಹೇಳಿರೋದಪ್ಪ, ಇಲ್ದಿದ್ನೆ ನಾನು ಹೇಳಿದ್ನೆ ನಾನು? ಇರೋದನ್ನೇ ಹೇಳಿದ್ನೆ, ಇಲ್ದಿದ್ದೇನೆ ಹೇಳಿದ್ನೇನಾ?
ಚಾಬಿತಮ್ಮ.
ಯಾಕಮ್ಮ?
ಬಾಯ್ಲೆ, ನಿನ್ಗೊಂದ್ ಮಾತಿತ್ತೀನಿ ಬಾಯ್ಲನ.
ಕೆಲ್ಸದಮ್ಮ, ಕೆಲಸ ಎಲ್ಲ ಮಾಡ್ಬಿಟ್ಟು ಆಮೇಲೆ ಬರ್ತೀನಿ.
ಇಲ್ಲ ಬಾ, ನಿಂಗೇನೋ ಒಂದ್ ಮಾತು ಹೇಳತ್ತು.
ಯಾಕೆ ಅಳ್ತಾ ಇರೋದು? ಯಾಕೂ ಇಲ್ಲ ಸಾವಿತ್ರಿ. ನಿಮ್ಮ ಅಮ್ಮನು ಸರೋಜಿ, ಆದಿಶಂಕರ್ನವ್ರ ಅಮ್ಮನು ಸಾವಿತ್ರಿ ಅಂತ ಹೇಳದ್ನಿ, ಅದಕ್ಕೆ ನೀನು ಕೇಳಕ್ ಬಂದವಳೆ. ಯಾಕತ್ತೆ ಹೇಳಕ್ ಹೋಗಿದ್ದೆ? ಸುಮ್ಮನೆ ಇರೋಕ್ಕಾಗಲ್ಲ. ಎಷ್ಟು ದಿನ ಅಂತ ಮುಚ್ಚಿಕ್ತಿಯಮ್ಮ, ಎಷ್ಟು ದಿನ ಅಂತ ಮುಚ್ಚಿಕ್ತೀಯ? ಇರೋದನ್ನ ಹೇಳಬೇಕು ತಾನೇ.
ಚಾವಿತಮ್ಮ, ಹೇಳಿ ಇವಾಗ ನೀನು. ನಮ್ಮಮ್ಮ ನೀನಲ್ಲ, ಚಾವಜಮ್ಮನ ನಮ್ಮಮ್ಮನು. ಇತ್ತಿನ ಯಾಕ ಮೋಸ ಮಾಡಿದ್ರಿ ನೀವೆಲ್ಲ ನಂಗ? ಲೇ, ಬಾಯಿ ತಂದಿರ ಇವಳೊಬ್ಳು.
ಅತ್ತೆ, ಅವಾಗ ಒಂದ್ಸರಿ ಹ್ಞೂ ಸರೋಜಕ್ಕನು ನೇಣ ತಣಕ್ಕೆಲ್ಲ ಹೋಗಿದ್ವಿ, ಮರ್ತೋಗ್ಬಿಟ್ಟಿನಂತೆ ನೀನು. ಯಾಕತ್ತೆ ಹೇಳಕ್ ಹೋಗಿದ್ವಾ? ಸುಮ್ಮನೆ ಇರೋಕ್ಕಾಗಲ್ಲೇನತ್ತೆ? ಇವಾಗ ಹೇಳಿ ತಿಳ್ಕೊಂಡು ಈಗ ಏನು ಮಾಡಬೇಕು? ಹಾಂ, ಇವಾಗ ಏನು ನೆಮ್ಮದಿ ಆಗಿದ್ದೀರಾ? ನೆಮ್ಮದಿನೂ ಹಾಳು ಮಾಡ್ಕೊಬೇಕಾ? ಸುಮ್ಮನೆ ಇರತ್ತೆ, ನೀನು ಏನು ಹೇಳ್ಬೇಡ. ಅಯ್ಯೋ, ಯಾವತ್ತಿದ್ರು ಹೇಳ್ಬೇಕಲ್ಲಮ್ಮ ಸಾವಿತ್ರಿ, ಹೇಳ್ಬೇಕಲ್ಲ. ಸುಮ್ಮನೆ ಇರು, ಇವಾಗ ಹೇಳ್ಬಿಡಣತ್ತ. ನೀನು ಸುಮ್ಮನೆ ಇರತ್ತೆ. ಮಾವನ್ ತಿಳಿದ್ರೆ ಬೈತಾನೆ, ಮಾವನ್ ಕೇಳ್ಬೇಕು ತಾನೆ, ಮಾವನ್ ಒಪ್ಪಿದ್ರೆ ಹೇಳ್ಬೇಕು ತಾನೆ. ನಾವು ನಾವೇ ನಿರ್ಧಾರ ತಗೊಂಬಿಟ್ರೆ ತಿರ್ಗಿ ಮಾವನ್ ಬಂದು ಬೈದ್ರೆ, ಹಾಂ, ತಿರ್ಗಾ ಸರೋಜಕ್ಕನೇನ ಹಂಗೆ ಮಾಡ್ಕೊಳಕ್ ಹೋದ್ರೆ ಏನು ಹೆಚ್ಚು ಕಮ್ಮಿ ಆದರೆ ಮಾವನ್ ಬೈಯಲ್ಲ ನಮ್ಮನ್ನ. ನಿಮ್ಮ ಮಾವನ ಹತ್ರ ನಾನು ಮಾತಾಡ್ತೀನಿ, ಸುಮ್ಮನೆ ಇರಮ್ಮ.
ಲೇ, ಅನ್ಸುತ್ತೆ ಹಂಗೆ ಹೇಳ್ತಾಳದ್ ನಿನ್ ಕನ್ಯಾಸ್ತಕ. ಅಯ್ಯೋ, ನಿಮ್ಮ ಅಮ್ಮನು ಚಾಬಿ ತಮ್ಮನೆ. ಹ್ಞೂ ಹ್ಞೂ, ಬೇರಮ್ಮ, ಬೇರೆ ಬೇರೆ. ನೀನು ಚಳ ಜಮನ ಹತ್ರಕ್ಕ ಹೋಯ್ರು ಆಯ್ತಾ? ನಿಮ್ಮ ಅಮ್ಮನ ಅಯ್ಯಮ್ಮನೆ. ತೂ, ನಾನ್ ಸತ್ತೋಳು ಅಮ್ಮನ ಅಮ್ಮ ಅಂದತ್ತು ಅಲ್ಲ. ನಂಗೆ ಬೇರೆ ಅಂಗಡಿದ ಬೇರೆ ಚಾವಿ ತಮ್ಮನೆ ಬೇಕು, ಚವಜಮ್ಮನ್ ಬೇಡ. ನಮ್ಮ ಅಮ್ಮನ ಚಾವಿ ತಮ್ಮನೆ. ಇಲ್ಲ, ನಿಮ್ಮ ಅಮ್ಮನ ಚವಜಮ್ಮನ. ಹ್ಞೂ, ಬೇರೆ ಓ, ಲೇ, ನೀನ. ನಮ್ಮ ಅಮ್ಮನ ಚಾವಿ ತಮ್ಮನ.
ನಿನ್ನ ಮಾವನ್ ಕೇಳ್ದಿರ ಯಾವ ನಿರ್ಧಾರನೂ ತಕೊಂಬೇಡತ್ತೆ, ತಿರ್ಗೆಲ್ಲ ತೊಂದರೆ ಆಗ್ತದೆ. ಆಯ್ತಿಲ್ಲಮ್ಮ, ನಾನು ಮಾತಾಡ್ತೀನಿ ಬಿಡಮ್ಮ ನಿಮ್ಮ ಮಾವನ ಹತ್ರ. ನನಗೆ ಮೆಲ್ಲಿಗೆ ಕರ್ಕೊಂಡೋಗಮ್ಮ, ಆ ಸಾಮಾನುಗಳೆಲ್ಲ ಉಜ್ಕೊಡ್ತೀನಿ, ಎಲ್ಲ ಜೋಡಿಸ್ಕೊಳಿಯ. ಇಲ್ಲ ಅತ್ತೆ, ಎಲ್ಲ ಮೂಟೆಗೆ ಕಟ್ಬಿಟ್ಟು ಮ್ಯಾಲ್ಗೆ ಹಾಕ್ಬಿಟ್ಟಿದ್ದೀನಿ. ಹ್ಞೂ, ಒಂದಷ್ಟು ಕೆಳಗೆ ಇಕ್ಕಿದ್ದೀನಿ, ಒಂದಷ್ಟು ಮ್ಯಾಗ್ ಜೋಡಿಸಿದ್ದೀನಿ. ಎಷ್ಟು ಬೇಕು ಇವಾಗ ಬಳಸ್ಕೊಳಕ್ಕೆ ಅಷ್ಟು ಎತ್ಕೊಂಡಿದ್ದೀನಿ. ಎಲ್ಲ ಒಂದೇ ಕಿತ ಕ್ಲೀನ್ ಮಾಡಿಬಿಟ್ಟು ಹಂಗೆ ಹೊಸ ಮನೆಗೆ ಜೋಡಿಸ್ಕೊಂಬಿಡೋಣ ಅಂತ. ಹ್ಞೂ, ನಮ್ಮ ಅಕ್ಕನೇ ಮಾಡ್ತಾಳೆ ಅತ್ತೆ, ಅವು ಡಬ್ಬಗಳೆಲ್ಲ ಇದ್ವು, ಅವಕ್ಕ ಕಾಳು ಕಡಿ ಎಲ್ಲ ತುಂಬ್ತಾಳೆ.
ಏ ಬಮ್ಮ, ನಾನೇ ನಿಮ್ಮ ಅಮ್ಮನ.
ಮಾ, ನಮ್ಮ ಅಮ್ಮನ ಚಾವಿ ತಮ್ಮನೆ, ಇವಳ ಅಮ್ಮನ ತಳ ತಮ್ಮನೆ. ಇಂತ ತಚ್ಚಿ ತಚ್ಚಿ ತಿಂತ ತತ ಚಾವಜಮ್ಮನ ಕೂತಿನಿ ಕೇಳ್ತೀನಿ ನಾನು. ಚಾವಜಮ್ಮ, ಚಾವಜಮ್ಮ.
ಮುಂದುವರಿಯುವುದು.